ಶೋಭಾ ಸಂದರ್ಶನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ಬಿಜೆಪಿಯಲ್ಲಿ ಯಾವಾಗಲೇ ಭಿನ್ನಮತ ಅಸಮಾಧಾನ ಹೊಗೆಯಾಡಿದಾಗಲೂ ಕೂಡ ಯಡಿಯೂರಪ್ಪನವರ ಜೊತೆ ಜೊತೆಗೆ ಕೇಳಿಬರುವ ಮತ್ತೊಂದು ಹೆಸರು ಶೋಭಾ ಕರಂದ್ಲಾಜೆ. ಯಾಕೆ ಶೋಭಾ ಕರಂದ್ಲಾಜೆ ಅವರು ಭಿನ್ನಮತದ ಸಂದರ್ಭದಲ್ಲ ವಿವಾದದ ಕೇಂದ್ರ ಬಿಂದು ಆಗಿರ್ತಾರೆ? ಉತ್ತರ ಕೊಡಲಿಕ್ಕೆ, ಸ್ಪಷ್ಟನೆ ನೀಡಲಿಕ್ಕೆ, ವಿವರವಾಗಿ ಎಲ್ಲವನ್ನು ತಿಳಿಸಲಿಕ್ಕೆ ಸ್ವತಃ ಮಾಜಿ ಸಚಿವೆ, ಬಿಜೆಪಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶೋಭಾ ಕರಂದ್ಲಾಜೆ ಅವರು ನಮ್ಮ ಜೊತೆ ಇದ್ದಾರೆ. ಚರ್ಚೆಗೆ ಸ್ವಾಗತ ಶೋಭಾ ಕರಂದ್ಲಾಜೆ. ನಾನು ಆಗಲೇ ಹೇಳಿದಾಗೆ ಯಾವಾಗಲೇ ಭಿನ್ನಮತ ಅಸಮಾಧಾನ ಅನ್ನುವಂಥದ್ದು ಬಿಜೆಪಿಯಲ್ಲಿ ಭುಗಿಲೆದ್ದಾಗ ಹೊಗೆಯಾಡ್ದಾಗಲೆಲ್ಲ ಶೋಭಾ ಕರಂದ್ಲಾಜೆ ಅವರ ಹೆಸರು ಯಡಿಯೂರಪ್ಪನವ್ರ ಜೊತೆ ಜೊತೆಗೆ ಕೇಳಿಬರುತ್ತೆ. ಅದು ಬಿಜೆಪಿ ಅಧಿಕಾರದಲ್ಲಿ ಇದ್ದಾಗಿರ್ಬೋದು ಅಥವಾ ಈಗ ವಿಪಕ್ಷದಲ್ಲಿ ಇದ್ದಾಗಿರ್ಬೋದು. ಈಗಲೂ ಕೂಡ ಭಿನ್ನಮತೀಯರದ್ದೊಂದು ಸಭೆ ನಡೆಯುತ್ತೆ, ಅಸಮಾಧಾನ ಹೊಗೆಯಾಡುತ್ತೆ. ನೇರವಾಗಿ ಹೇಳ್ತಾರೆ ಅತೃಪ್ತರು, ನಮಗೆ ಸಮಾಧಾನ ತಂದಿಲ್ಲ ನೇಮಕಾತಿ ಅನ್ನೋದು. ಅದೆಲ್ಲ ಅವರೆಲ್ಲರೂ ಕೂಡ ಮೊದಲು ಬಿಟ್ಟದ್ದು ಮಾಡಿ ತೋರಿಸೋದು ಶೋಭಾ ಕರಂದ್ಲಾಜೆ ಅವ್ರ ಕಡೆಗೆ. ಯಾಕೆ?
ಈ ಪ್ರಶ್ನೆಗೆ ನನಗೂ ಉತ್ತರ ಸಿಕ್ಕಿಲ್ಲ. ಯಾಕಂದರೆ ಯಾವುದೇ ಪದಾಧಿಕಾರಿಗಳ ನೇಮಕ ಇರ್ಬೋದು, ಜಿಲ್ಲಾಧ್ಯಕ್ಷರ ನೇಮಕ ಇರ್ಬೋದು, ಇದರಲ್ಲಿ ನನ್ನ ಪಾತ್ರ ಇಲ್ಲ. ಯಡಿಯೂರಪ್ಪನವ್ರಿಗೆ ರಾಷ್ಟ್ರೀಯ ನಾಯಕರು ರಾಜ್ಯದ ಅಧ್ಯಕ್ಷರಂತ ನೇಮಕ ಮಾಡಿದ ಮೇಲೆ ಈ ರಾಜ್ಯದಲ್ಲಿ ಮುಂದಿನ 2 ವರ್ಷದಲ್ಲಿ ಚುನಾವಣೆಯನ್ನು ಎದುರಿಸೋಕ್ಕೆ ಯಾರ್ಯಾರಿಗೆ ಏನೇನು ಜವಾಬ್ದಾರಿ ಕೊಡಬೇಕು, ವಿಭಾಗವಾರು ಜಾತಿವಾರು ಲೆಕ್ಕಾಚಾರಗಳನ್ನು ಮಾಡಿ ಯಡಿಯೂರಪ್ಪನವರು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಆ ಜವಾಬ್ದಾರಿಗೂ ನನಗೂ ಏನು ಪಾತ್ರ ಇಲ್ಲ. ಆದರೆ ನನ್ನನ್ನು ಪ್ರಧಾನ ಕಾರ್ಯದರ್ಶಿಯಾಗಿ ಮಾಡಿದ್ದಾರೆ. ನನ್ನ ಹಲವಾರು ವರ್ಷಗಳ ಅನುಭವ ಮತ್ತು ಬೇರೆ ಬೇರೆ ಜವಾಬ್ದಾರಿಗಳನ್ನು ಪಕ್ಷದಲ್ಲಿ ನಿರ್ವಹಣೆ ಮಾಡಿದ ಕಾರಣಕ್ಕಾಗಿ ಹಿಂದೆ ನಾನು ಅರವಿಂದ್ ಲಿಂಬಾವಳಿ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿದ್ವಿ, ಮತ್ತು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನನಗೆ ಏನು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಅಷ್ಟನ್ನು ಮಾಡೋದಷ್ಟೇ ನನ್ನ ಕೆಲಸ. ಮತ್ತು ಅದು ಎಲ್ಲ ರಾಜ್ಯಾಧ್ಯಕ್ಷರ ಸಂದರ್ಭದಲ್ಲೂ ನಾನು ಮಾಡಿದ್ದೀನಿ. ಇದು ಕೇವಲ ಮೊದಲ ಬಾರಿಗೆ ನಾನು ರಾಜ್ಯಾಧ್ಯಕ್ಷರನ್ನು ನೋಡೋದಲ್ಲ. ಹಿಂದೆ ಯಡಿಯೂರಪ್ಪನವರು ರಾಜ್ಯಾಧ್ಯಕ್ಷರಿದ್ದಂಥ ಸಂದರ್ಭದಲ್ಲಿ, ಅದಾದ ನಂತರ ಬಸವರಾಜ ಪಾಟೀಲ್ ಸೇಡಂ ಅಧ್ಯಕ್ಷರಾದಾಗ, ಅನಂತಕುಮಾರ್ ಅವರು ರಾಜ್ಯದ ಅಧ್ಯಕ್ಷರಾದಾಗ, ಜಗದೀಶ್ ಶೆಟ್ಟರ್ ಅವರ ಅಧ್ಯಕ್ಷರಾದಾಗ ಮತ್ತು ಸದಾನಂದ ಗೌಡರ ಅಧ್ಯಕ್ಷರಾಗಿದ್ದಾಗ ನಾನು ಪಕ್ಷದ ಜವಾಬ್ದಾರಿಯನ್ನು ಹೊತ್ತಿದ್ದೆ. ಆ ಅಧ್ಯಕ್ಷರು ಏನು ಕೆಲಸ ಹೇಳಿದ್ದಾರೆ ಅದನ್ನು ನಾನು ಮಾಡಿದ್ದೀನಿ, ಇವತ್ತು ಮಾಡ್ತಾ ಇದ್ದೀನಿ.
ಆದರೆ ಶೋಭಾ ಕರಂದ್ಲಾಜೆ ಅವರೇ, ಸದಾನಂದ ಗೌಡರ ಅಧ್ಯಕ್ಷರಾದಾಗ ಆಗಿದ್ದಾಗಿರ್ಬೋದು, ಪ್ರಹ್ಲಾದ್ ಜೋಶಿ ಅವರ ಅಧ್ಯಕ್ಷರಾಗಿದ್ದಾಗಿರ್ಬೋದು, ಅನಂತಕುಮಾರ್ ಅವರಾಗಿರ್ಬೋದು ಅಥವಾ ಉಳಿದವರು ಯಾರೇ ಅಧ್ಯಕ್ಷರಾಗಿದ್ದಾಗಿರ್ಬೋದು, ಶೋಭಾ ಕರಂದ್ಲಾಜೆ ಅವರು ಒಂದು ಚೀಟಿ ಕಳಿಸಿದ್ರೆ ಸಾಕು ಅವರನ್ನು ನೇಮಕ ಮಾಡಿಬಿಡ್ತಾರೆ ಅನ್ನುವಂಥ ವಾತಾವರಣ ಇರಲಿಲ್ಲ. ಆದರೆ ಈಗ ಶೋಭಾ ಕರಂದ್ಲಾಜೆ ಅವರು ರಾಜ್ಯಾಧ್ಯಕ್ಷರ ಕಚೇರಿಗೆ ಒಂದು ಹೆಸರು ಬರೆದು ಚೀಟಿ ಕಳಿಸಿದ್ರೆ ಸಾಕು ಅಂಥವರ ನೇಮಕ ಆಗುತ್ತೆ ಪದಾಧಿಕಾರಿಗಳಾಗಿ ಅನ್ನುವಂಥ ಆರೋಪ.
ಚೀಟಿ ಕಳಿಸುವಂಥ ಅಗತ್ಯನೇ ಇಲ್ಲ ನನಗೆ. ಒಂದಂದರೆ ಯಡಿಯೂರಪ್ಪನವ್ರಿಗೆ ಈ ರಾಜ್ಯದ ಎಲ್ಲ ಕಾರ್ಯಕರ್ತರ ಮುಖಪರಿಚಯ ಇದೆ. ಯಡಿಯೂರಪ್ಪನವರು ಸ್ವತಃ ಅವರನ್ನು ಜಡ್ಜ್ ಮಾಡಬಲ್ಲರು, ಅವರನ್ನು ನಿರ್ಧಾರ ತಗೊಳ್ಬಲ್ಲರು. ಮತ್ತು ಯಾರೋ ನನ್ನ ಬಂಧುಗಳನ್ನು ಚೀಟಿ ಕಳಿಸಿ ಏನೋ ನೇಮಕಾತಿ ಮಾಡುವಂಥ ಅಗತ್ಯ ಇಲ್ಲ. ಯಾಕಂದರೆ ನನ್ನ ಅಣ್ಣ ತಮ್ಮಂದರು ಯಾರೂ ರಾಜಕೀಯದಲ್ಲಿಲ್ಲ, ನನ್ನ ಅಣ್ಣ ತಮ್ಮಂದರು ಯಾರು MLA ಆಗುವಂಥವ್ರಿಲ್ಲ, ನನ್ನ ಅಣ್ಣ ತಮ್ಮಂದರು ಯಾರು ಕಾಂಟ್ರಾಕ್ಟ್ ಕೆಲಸ ತಗೊಳ್ಳುವಂಥವ್ರಿಲ್ಲ. ರಾಜಕೀಯದಲ್ಲಿ ಸ್ವತಃ ಸ್ವಹಿತಾಸಕ್ತಿ ನನಗೆ ಯಾವುದೂ ಇಲ್ಲ, ನನ್ನ ಕುಟುಂಬ ರಾಜಕಾರಣ ಇಲ್ಲ. ಈ ಕಾರಣಕ್ಕಾಗಿ ನನಗೇನೋ ಆಸಕ್ತಿ ಇದೆ, ನನಗೆ ಯಾರೋ ಬೇಕಾದವರಿದ್ದಾರೆ, ನನಗೆ ಈ ರಾಜ್ಯದಲ್ಲಿ ಯಾರ್ಯಾರು ಪದಾಧಿಕಾರಿಗಳಾಗಿದ್ದಾರೆ, ಯಾರ್ಯಾರು ಜವಾಬ್ದಾರಿ ಹೊತ್ತಿದ್ದಾರೆ, ಅವರೆಲ್ಲರೂ ಕೂಡ ಸ್ನೇಹಿತರು, ಅವರೆಲ್ಲರ ಜೊತೆ ನಾನು ಚೆನ್ನಾಗಿದ್ದೀನಿ. ಯಾರೋ ನನ್ನ ವಿರೋಧಿಗಳಾಗಿದ್ದಾರೆ ಅನ್ನುವಂಥದ್ದು ಇಲ್ಲವೇ ಇಲ್ಲ.
ಅಲ್ಲಿ ನೀವು
ಅದಕ್ಕಾಗಿ ಎಲ್ಲರ ಜೊತೆ ನಾನು ಚೆನ್ನಾಗಿರುವ ಕಾರಣಕ್ಕಾಗಿ ನನಗೆ ಬೇಕಾದವರು ಅನ್ನುವಂಥ ಪ್ರಶ್ನೆನೇ ಬರಲ್ಲ.
ಅಲ್ಲ, ನೀವು ಹೇಳ್ತಾ ಇದ್ದೀರಿ ನನಗೆ ರಕ್ತ ಸಂಬಂಧಿಗಳು ಯಾರೂ ಕೂಡ ರಾಜಕೀಯದಲ್ಲಿ ಇಲ್ಲ ಅಂತ. ಆದರೆ ಯಾವಾಗ BJP ಹಾಗೂ KJP ಅಂತ ಆಯ್ತಲ್ಲ, ಆಗ KJPಗೆ ಬಂದವರೆಲ್ಲರೂ ಕೂಡ ಇವತ್ತು ಶೋಭಾ ಕರಂದ್ಲಾಜೆ ಅವರ ಪಾಲಿಗೆ ಅಣ್ಣ ತಮ್ಮಂದರು, ಅವರಿಗಷ್ಟೇ ಆದ್ಯತೆ ಕೊಡ್ತಿದ್ದಾರೆ ಅನ್ನುವಂಥ ಆಪಾದನೆಯನ್ನು ಭಿನ್ನಮತಿಯರು ನೇರವಾಗಿ ಮಾಡ್ತಾ ಇದ್ದಾರೆ.
ಇದಕ್ಕೆ ಉದಾಹರಣೆಗಳು ಬೇಕಲ್ಲ. ಇವತ್ತು ರಾಜ್ಯ ಪದಾಧಿಕಾರಿಗಳು 31 ಜನರಲ್ಲಿ ಯಡಿಯೂರಪ್ಪನವರು, ಶೋಭಾ ಕರಂದ್ಲಾಜೆ, ಲೇಹರ್ ಸಿಂಗ್, ಬಾಬುರಾವ್ ಚವ್ಹಾಣ್ ಈ 4 ಜನ KJPಯಲ್ಲಿ ಗುರುತಿಸ್ಕೊಂಡವರು. ಅದು ನೇರವಾಗಿ ಲೇಹರ್ ಸಿಂಗ್ ಬಂದವರಲ್ಲ, ನಾವು 3 ಜನ KJP ಅವರು 31 ಜನರಲ್ಲಿ. 36 ಜನ BJPಯ ಜಿಲ್ಲಾಧ್ಯಕ್ಷರಲ್ಲಿ 7 ಜನ ಮಾತ್ರ KJPಯಿಂದ ಬಂದಂಥವ್ರು, ಅದರಲ್ಲಿ ಕೂಡ ಬಹಳ ಜನ ಸಹಮತದಿಂದ ಆದಂಥವ್ರು. 136 ರಾಜ್ಯ ಕಾರ್ಯಕಾರಿಣಿ ಸದಸ್ಯರಲ್ಲಿ 22 ಜನ ಮಾತ್ರ KJP ಅವರು. ಒಂದು ಸಾರಿ ಯಡಿಯೂರಪ್ಪನವರನ್ನೇ ರಾಜ್ಯದ ಅಧ್ಯಕ್ಷರು ಆದ ಮೇಲೆ ಇಲ್ಲಿ BJP KJP ಅನ್ನುವಂಥ ಹೆಸರೇ ಬರೋದಿಲ್ಲ. ಮತ್ತು ಇದು ಯಾರೋ ಹೊರಗಿನ ಬೇರೆ ರಾಜಕೀಯ ಪಾರ್ಟಿಯವರು ನಮ್ಮನ್ನ ಟಾರ್ಗೆಟ್ ಮಾಡೋಕ್ಕೆ ಹುಟ್ಟು ಹಾಕುತ್ತಾ ಇರುವಂಥ ಸಂದೇಶಗಳೇ ಹೊರತು ಭಾರತೀಯ ಜನತಾ ಪಾರ್ಟಿಯಲ್ಲಿ BJP KJP ಅನ್ನುವಂಥ ವಿಷಯನೇ ಇಲ್ಲ, ಯಾರು ಚರ್ಚೆನೇ ಮಾಡ್ತಾ ಇಲ್ಲ.
ಅಲ್ಲ, ಬೇರೆ ರಾಜಕೀಯ ಪಕ್ಷದವರಲ್ಲ, ನಿಮ್ಮ ಪಕ್ಷದಲ್ಲೇ ಏನು ಮೊನ್ನೆ ಸಭೆ ನಡೆಸಿದ್ರು, ಆ ಸಭೆಯ ಒಳಗೆ ಇಂಥ ಮಾತುಗಳು ಕೇಳಿ ಬಂದಿದೆ. ಈಗ BJPಯೋ ಇದು KJPಯೋ ಅನ್ನುವಂಥ ಅನುಮಾನ ಬರುವಂಥ ವಾತಾವರಣ ನಿರ್ಮಾಣ ಆಗಿದೆ ಭಾರತೀಯ ಜನತಾ ಪಾರ್ಟಿಯಲ್ಲಿ.
ಅಲ್ಲ, ಅದಕ್ಕೆ ಉದಾಹರಣೆಗಳು ಬೇಕಲ್ಲ ವೀರೇಂದ್ರ ಅವರೇ. ನಾನು ನಿಮ್ಮನ್ನೇ ಕೇಳಕ್ಕೆ ಇಚ್ಛೆ ಪಡ್ತೀನಿ. ಇಷ್ಟು ಜನ ಪದಾಧಿಕಾರಿಗಳಲ್ಲಿ, ಇಷ್ಟು ಜನ ಜಿಲ್ಲಾಧ್ಯಕ್ಷರಲ್ಲಿ, ಇಷ್ಟು ಜನ ರಾಜ್ಯ ಕಾರ್ಯಕಾರಿಣಿ ಸದಸ್ಯರಲ್ಲಿ KJP ಅವರು ಎಷ್ಟು ಜನ? KJP BJP ಅನ್ನುವಂಥ ಪ್ರಶ್ನೆ ಉಳಿದಿದ್ರು ಸಹ ನಾನು ಕೇಳೋದು, ನಾನು ನಿಮಗೆ ಪ್ರಶ್ನೆ ಕೇಳ್ತೀನಿ, ಅಂಕಿಅಂಶಗಳನ್ನು ಇಟ್ಟು ಮಾತಾಡಬೇಕಲ್ಲ, ಸತ್ಯಾಂಶವನ್ನು ಮಾತಾಡಬೇಕಲ್ಲ, ಸುಳ್ಳು ಹೇಳಿ ಸುಳ್ಳನ್ನೇ ಸತ್ಯ ಮಾಡೋಕ್ಕೆ ಹೊರಡಬಾರ್ದಲ್ಲ. ಇವತ್ತು ಕಣ್ಣ ಮುಂದೆ ಅಂಕಿಅಂಶ ಇದೆ, ಕಣ್ಣ ಮುಂದೆ ಹೆಸರುಗಳಿದೆ, ಈ ಹೆಸರನ್ನು ಇಟ್ಕೊಂಡು ಜನ ಮಾತಾಡಲಿ, ಯಾರು ಮಾತಾಡುವವರು.
ನೀವು ಕೊಟ್ಟಂಥ ಅಂಕಿಅಂಶ ಮೊನ್ನೆ ಸಭೆಯಲ್ಲೂ ಕೂಡ ಕೆಲವರು ಅದನ್ನು ಮುಂದಿಟ್ಟರು. ಆಗ ಕೇಳುವಂಥ ಮಾತು ಮತ್ತೊಂದು ಆರೋಪ ಮಾಡಿದ್ರು, ಯಾರ್ಯಾರು ಯಡಿಯೂರಪ್ಪನವರಿಗೆ ಶೋಭಾ ಕರಂದ್ಲಾಜೆ ಅವರಿಗೆ ನಿಷ್ಠರಾಗಿದ್ದಾರೋ ಅವರಿಗೆ ಮಾತ್ರ ಸ್ಥಾನಮಾನ, ಮತ್ತು ಉಳಿದವರೆಲ್ಲ ಕಡೆಗಣನೆ.
ಇಲ್ಲಿ ನಿಷ್ಠೆಯ ಪ್ರಶ್ನೆನೇ ಬರಲ್ಲ. ನಮ್ಮ ಗುರಿ ಇರುವಂಥದ್ದು 2018ರಲ್ಲಿ ಚುನಾವಣೆಯನ್ನು ಗೆಲ್ಲುವುದು. ಇಲ್ಲಿ ನಮ್ಮ ನಿಷ್ಠರನ್ನು ಮಾತ್ರ ಮಾಡಿದರೆ ನಾವು 150 ಸೀಟನ್ನು ಗೆಲ್ಲಕ್ಕಾಗಲ್ಲ. BJPಯಲ್ಲಿ, ಭಾರತೀಯ ಜನತಾ ಪಾರ್ಟಿಯಲ್ಲಿ ಪಕ್ಷವನ್ನು ಮುನ್ನಡೆಸೋಕ್ಕೆ ಮತ್ತು 2018ರಲ್ಲಿ ಪಕ್ಷವನ್ನು ಗೆಲ್ಸೋಕ್ಕೆ ಯಾರಿಗೆ ಶಕ್ತಿ ಇದೆ ಅವರಿಗೆ ಮಾತ್ರ ಯಡಿಯೂರಪ್ಪನವರು ಆದ್ಯತೆ ಕೊಡ್ತಾರೆ. ಇದು ಬಹಳ ಸ್ಪಷ್ಟ ಇದೆ. ಅಂದರೆ ಹಿಂದೆ ಪದಾಧಿಕಾರಿಗಳಾದವರೆಲ್ಲ ಈ ಬಾರಿ ಪದಾಧಿಕಾರಿಗಳಾಗಕ್ಕಾಗಲ್ಲ, ಹಿಂದೆ ಜಿಲ್ಲಾಧ್ಯಕ್ಷರಾದವರೆಲ್ಲ ಈ ಬಾರಿ ಜಿಲ್ಲಾಧ್ಯಕ್ಷರಾಗಕ್ಕಾಗಲ್ಲ. ಪಕ್ಷದಲ್ಲಿ ವ್ಯವಸ್ಥೆ ಬದಲಾವಣೆ ಆಗ್ತಾ ಇರುತ್ತೆ. ಹಿಂದೆ ನಾನು ಪ್ರಧಾನ ಕಾರ್ಯದರ್ಶಿ ಆಗಿದ್ದೆ, ಆದರೆ 8 ವರ್ಷಗಳ ಕಾಲ ನಾನು ಪ್ರಧಾನ ಕಾರ್ಯದರ್ಶಿ ಇರಲಿಲ್ಲ. ಕಳೆದ 2 ವರ್ಷದಲ್ಲಿ ನಾನು ಕೇವಲ ಸಂಸದೆ ಆಗಿದ್ದೆ, ನನಗೆ ಪಕ್ಷದ ಜವಾಬ್ದಾರಿ ಇರಲಿಲ್ಲ. ವ್ಯವಸ್ಥೆಗಳು ಬದಲಾವಣೆ ಆಗ್ತಾ ಇರ್ತವೆ. ಜಿಲ್ಲಾ ರಾಜ್ಯಾಧ್ಯಕ್ಷರು ಯಾರು ಬರ್ತಾರೋ ಅವರಿಗೆ ಅಪೇಕ್ಷೆ ತಕ್ಕಂತೆ ಮುಂದಿನ ರಾಜಕೀಯ ದೃಷ್ಟಿಕೋನ ಇಟ್ಕೊಂಡು ಅವರು ಪದಾಧಿಕಾರಿಗಳನ್ನು ಮತ್ತು ಜಾತಿವಾರು ವಿಭಾಗವಾರು ನೇಮಕಾತಿಯನ್ನು ಮಾಡುವಂಥದ್ದು ಬೆಳೆದು ಬಂದಿರುವಂಥ ಪದ್ಧತಿ. ಇದು ನಮ್ಮ ಪಕ್ಷದಲ್ಲಿ ಬೆಳೆದು ಬಂದಂಥ ಎಲ್ಲರಿಗೂ ಗೊತ್ತಿರುವಂಥ ಸಂಗತಿ. ಇದರಲ್ಲಿ ವಿವಾದ ಬರುವಂಥ ಪ್ರಶ್ನೆನೇ ಬರುವುದಿಲ್ಲ.
ನೀವು ವಿವಾದ ಬರುವಂಥ ಪ್ರಶ್ನೆ ಬರೋದಿಲ್ಲ ಅಂತೀರಿ, ಬದಲಾದ ವ್ಯವಸ್ಥೆ ಮಾತಾಡ್ತೀರಿ, ಪದ್ಧತಿಯ ಬಗ್ಗೆ ಹೇಳ್ತೀರಿ. ಆದರೆ ಬದಲಾದ ಪದ್ಧತಿಯನ್ನು ಭಿನ್ನಮತಿಯರು ಯಾವ ರೀತಿ ವ್ಯಾಖ್ಯಾನಿಸ್ತಾ ಇದ್ದಾರೆ ಅಂದರೆ, ಶೋಭಾ ಡಿಸೈಡ್ಸ್, ಯಡಿಯೂರಪ್ಪ ಪ್ರಿಸೈಡ್ಸ್. ನೀವೇನು ನಿರ್ಧಾರ ಮಾಡ್ತೀರಿ ಅದನ್ನು ಅವರು ಪ್ರಕಟ ಮಾಡ್ತಾರೆ.
ಇದು ಆರೋಪಗಳು, ಇದು ಸುಳ್ಳು, ಇದಕ್ಕೆ ಯಾವುದೇ ಹುರುಳಿಲ್ಲ, ಯಾವುದೇ ಸತ್ಯಾಂಶ ಇಲ್ಲ, ಮತ್ತು ಯಾವುದೇ ಆಧಾರ ಇಲ್ಲ, ಯಾವುದೇ ಅಂಕಿಅಂಶಗಳ ಆಧಾರ ಇಲ್ಲ, ಯಾವುದು ಸತ್ಯ ಅಲ್ಲ. ಮತ್ತು ಯಡಿಯೂರಪ್ಪನವರು ನಾನು ಹೇಳಿದನ್ನು ಕೇಳುವಂಥ ಆ ರೀತಿಯ ಒಂದು ಏನು ಗೊತ್ತಿಲ್ಲದ ನಾಯಕರಲ್ಲ. ನನ್ನ ವಯಸ್ಸಿನಷ್ಟು ಅವರಿಗೆ ಅನುಭವ ಇದೆ. ಮತ್ತು ರಾಜಕೀಯ ಏಳು ಬೀಳುಗಳನ್ನು ಕಂಡಂಥವ್ರು, ಹೋರಾಟ ಮಾಡಿದಂಥವ್ರು, ಸಂಘಟನೆ ಮಾಡಿದಂಥವ್ರು, ಸಂಘ ಪರಿವಾರ, ಭಾರತೀಯ ಜನಸಂಘ, ಭಾರತೀಯ ಜನತಾ ಪಾರ್ಟಿಯಲ್ಲಿ ಎಲ್ಲ ಜವಾಬ್ದಾರಿಗಳನ್ನು ನಿರ್ವಹಿಸಿದಂಥವರು. ನಾನು ಹೇಳಿದ ತಕ್ಷಣ ಅಥವಾ ಇನ್ಯಾರೋ ಹೇಳಿದ ತಕ್ಷಣ ಕೇಳುವಂಥ ನಾಯಕರು ಯಡಿಯೂರಪ್ಪನವರಲ್ಲ, ಅವರ ಸ್ವಭಾವನೂ ಅಲ್ಲ, ನಿಮಗೂ ಗೊತ್ತಿದೆ.
ಯಡಿಯೂರಪ್ಪನವರ ಅನುಭವ ನಿಮ್ಮ ವಯಸ್ಸು ಅಂತೀರಿ. ಹಿಂದೆ ಬಹುಶಃ ನಿಮಗೂ ನೆನಪಿದೆ, 2009ರಲ್ಲಿ ಬಂಡಾಯ ಆದಾಗ ನಿಮ್ಮನ್ನು ಸಚಿವ ಸಂಪುಟದಿಂದ ಕೈ ಬಿಡುವಾಗ ಯಡಿಯೂರಪ್ಪನವರು ಅಕ್ಷರಶಃ ಕಣ್ಣೀರು ಹಾಕಿದ್ರು. ಈಗಲೂ ಕೂಡ ಶೋಭಾ ಕರಂದ್ಲಾಜೆ ಅವರ ಕಾರಣಕ್ಕಾಗಿ ಯಡಿಯೂರಪ್ಪನವ್ರನ್ನ ಟಾರ್ಗೆಟ್ ಮಾಡೋದು ನಿಮಗೆ ಮನಸ್ಸಿಗೆ ನೋವಾಗ್ತಾ ಇದೆಯಾ, ಅಥವಾ ಇದನ್ನು ಉದ್ದೇಶಪೂರ್ವಕವಾಗಿ ಮಾಡ್ತಿದ್ದಾರೆ, ನಾನು ಇದನ್ನು ಸ್ಪೋರ್ಟಿವ್ ಆಗಿ ಚಾಲೆಂಜ್ ಆಗಿ ತಗೋತೀನಿ ಅಂತೀರೋ?
ಅಲ್ಲ, ಅವತ್ತು ಚಾಲೆಂಜ್ ಆಗಿ ತೊಗೊಂಡಿದ್ದೀನಿ, ಇವತ್ತು ಚಾಲೆಂಜ್ ಆಗಿ ತೊಗೊಳ್ತೀನಿ. ಅವತ್ತು ನಾನು 2009ರಲ್ಲಿ 1.5 ವರ್ಷದಲ್ಲೇ ನಾನು ರಾಜೀನಾಮೆ ಕೊಟ್ಟಾಗ ನನ್ನ ಖಾತೆಯನ್ನು ಅತ್ಯಂತ ಒಳ್ಳೆಯ ನಿರ್ವಹಣೆ ಮಾಡಿದೆ ಅಂತ ಇವತ್ತು ಜನ ಮಾತಾಡುವಂಥ ಸಂದರ್ಭದಲ್ಲಿ ನಾನೊಂದು ಪ್ರಶ್ನೆಯನ್ನು ಕೇಳಿದ್ದೆ, ನನ್ನನ್ನು ಯಾಕೆ ಟಾರ್ಗೆಟ್ ಮಾಡ್ತಿದ್ದೀರಿ ಮತ್ತು ಯಾಕೆ ರಾಜೀನಾಮೆ ತೊಗೊಂಡ್ರಿ ಅಂತ. ಇವತ್ತಿನ ತನಕ ಅದಕ್ಕೆ ನನಗೆ ಉತ್ತರ ಸಿಕ್ಕಿಲ್ಲ. ಅವತ್ತು ನನಗೆ ಕೇಂದ್ರದಲ್ಲಿರುವಂಥ ನಾಯಕರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಉಳಿದಂಥ ಎಲ್ಲರೂ, ಅರುಣ್ ಜೇಟ್ಲಿ ಅವರು, ಸುಷ್ಮಾ, ಎಲ್ಲ ನಾಯಕರು ಹೇಳಿದರು, ಶೋಭಾ ಅನ್ಯಾಯ ಆಗಿದೆ, ತೊಂದರೆ ಆಗಿದೆ, ತಪ್ಪಾಗಿದೆ, ಮತ್ತು ಇದನ್ನು ಸರಿ ಮಾಡ್ತೀವಿ ಅಂತೇಳಿ. ಮತ್ತು 10 ತಿಂಗಳಲ್ಲಿ ಅದನ್ನು ಸರಿ ಮಾಡಿದ್ದಾರೆ. ಅದಕ್ಕಾಗಿ ನನ್ನದಲ್ಲದ ತಪ್ಪಿನ ಕಾರಣಕ್ಕಾಗಿ ಹಲವಾರು ಸಾರಿ ನಾನು ಟಾರ್ಗೆಟ್ ಆಗ್ತಾ ಇದ್ದೀನಿ. ಅದಕ್ಕೆ ನನ್ನ ಅಗ್ರೆಸಿವ್ನೆಸ್ ಕಾರಣ ಇರ್ಬೋದು, ನಾನು ಕೊಟ್ಟ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇರುವಂಥದ್ದು ಕೂಡ ದೋಷ ಇರ್ಬೋದು. ರಾಜಕೀಯ ಪಾರ್ಟಿಯಲ್ಲಿ ಕೆಲವು ಸಾರಿ ಅದು ಕೂಡ ತಪ್ಪು ಅಂತ ಅನಿಸುತ್ತೆ. ಆದರೆ ನನಗೇನಂದರೆ ನಾನು ಫುಲ್ ಟೈಮ್ ವರ್ಕರ್, ನನಗೆ ಬೇರೆ ಏನು ಉದ್ಯೋಗ ಇಲ್ಲ, ನನಗೇನು ಬೇರೆ ಕೆಲಸ ಇಲ್ಲ, ನಾನು ಇದೇ ಕೆಲಸವನ್ನು ಮಾಡುವಂಥವಳು. ನನಗೆ ಕೊಟ್ಟ ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿ ಮಂತ್ರಿಯಾಗಿಯೂ ಮಾಡಿದ್ದೀನಿ, ಪಕ್ಷದಲ್ಲೂ ಮಾಡ್ತೀನಿ. ಇದನ್ನು ಸಹಜವಾಗಿ ನಾನು ಸ್ಪೋರ್ಟಿವ್ ಆಗಿ ಕಳೆದ 10-12 ವರ್ಷದಿಂದ 2004 ನಾನು MLC ಆದ ತಕ್ಷಣದಿಂದ ಈ ರೀತಿಯ ಆಪಾದನೆಗಳು, ಅಪವಾದಗಳು ಬರ್ತಾನೆ ಇದ್ದಾವೆ. ಒಂದು ಹೆಣ್ಮಗಳು ರಾಜಕೀಯದಲ್ಲಿ ಕೆಲಸ ಮಾಡ್ತಾರೆ ಅಂದರೆ ಇಂಥದನ್ನು ಸಹಜವಾಗಿ ನಾನೊಬ್ಬಳೇ ಅಲ್ಲ, ದೇಶದಲ್ಲಿ ಎಲ್ಲ ನಾಯಕರುಗಳು ಕೇಳಿದ್ದಾರೆ, ಎಲ್ಲ ನಾಯಕಿಯರಿಗೂ ಇದೇ ರೀತಿಯ ಅಪವಾದನೆಗಳನ್ನ ಹೊರಿಸಲಾಗಿದೆ. ಅದಕ್ಕಾಗಿ ಇದಕ್ಕೆ ಭಾರಿ ಏನೋ ತಲೆ ಕೆಡಿಸ್ಕೋಬೇಕು ಅಂತ ನನಗೆ ಅನ್ನಿಸಿದೆ ಅಂತ ಅನಿಸ್ತಾ ಇಲ್ಲ.